ಜನರಿಗೆ ಮನೆ ಹಕ್ಕುಪತ್ರ ವಿತರಣೆ ಮಾಡಲೇಬೇಕು. ಮುಳುಗಡೆ ಪ್ರದೇಶದ ಜನರಿಗೆ ಹಕ್ಕುಪತ್ರ ವಿತರಣೆ ಮಾಡಲಾರದ ವಿಳಂಬ ನೀತಿ ಅನುಸರಿಸುತ್ತಿರುವುದು ಬೇಡವೇ ಬೇಡ, ಬೇಡವೇ ಬೇಡ. ವಿತರಣೆ ಮಾಡೋದ್ರಲ್ಲಿ ಮಲತಾಯಿ ಧೋರಣೆ ತೋರುವುದು ಬೇಡವೇ ಬೇಡ, ಬೇಡವೇ ಬೇಡ. ಎಲ್ಲರಿಗೂ ಸಮಾನಾಗಿ ಹಕ್ಕುಪತ್ರ ವಿತರಣೆ ಮಾಡಲೇಬೇಕು. ತರ ಮುಳುಗ ಬೆಣ್ಣೆ ತರ ನಾಗೂರು ಮುಳುಗಡೆ ಮುಳುಗಡೆ ಪ್ರದೇಶದ ಜನರು ಭೂಮಿ ಮತ್ತು ಮನೆ ಕಳೆದುಕೊಂಡವರಿಗೆ ಹಕ್ಕುಪತ್ರ ವಿತರಣೆ ಮಾಡಲೇಬೇಕು.
ಈ ನಾಗೂರ್ ಹಾರ್ಟ್ ಸೆಂಟರ್ ಬಗ್ಗೆ ಈಗೆಲ್ಲ ಇದು ಕೊಟ್ಟಿದ್ದಾರೆ, ನಮ್ಮ ಮನವಿ ಕೊಟ್ಟಾರೆ. ಅದರ ಬಗ್ಗೆ ಪರಿಶೀಲನೆ ಮಾಡಿ ಕ್ರಮ ತಗೊಳ್ಳೋ ಆಲ್ರೆಡಿ ನಾನು ಇನ್ಸ್ಪೆಕ್ಷನ್ ಮಾಡಿ ಆ, ಹೇಳಿದ್ದೆ ಹದಿನೆಂಟು ತಾರೀಕಿಗೆ. ಸೊ ಆದರೂ ಅದ್ರಲ್ಲಿ ಕೆಲವು ಗೊಂದಲ ಇದ್ದಾವೆ, ಅದನ್ನು ಎಲ್ಲ ಪರಿಶೀಲನೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ನಮ್ಮ ಅಧಿಕಾರಿಗಳು ಹೇಳ್ತೀವಿ, ಅದನ್ನು ಮಾಡಿಸಿ ಅದು ಸೆಟ್ಲ್ ಮಾಡೋದಕ್ಕೆ ಒಂದು ತಿಂಗಳ ಮಟ್ಟ ಟೈಮ್ ಕೊಟ್ಟಿದ್ದೀವಿ.
ಈಗ ಅಲ್ಲಿ ಸ ಜಾಗನೇ ಇಲ್ಲ ಅಂತಾರಲ್ಲ ಸರ್, ಸ್ವಲ್ಪ ಜಾಗನೇ ಇದೆ, ಈಗ ಅರವತ್ತು ಪ್ಲಾಟ್ ಅಷ್ಟೇ ಉಳಿದಿದೆ ಅಂತ.
ಅದಕ್ಕೆ ಯಾ- ಅದು ಎಲ್ಲ ಹಿಂದಿನ ಯಾರು ಅಧಿಕಾರಿ ಇದ್ದಾರೆ ಎಲ್ಲರಿಗೂ ಸೇರಿಕೊಂಡು ಅದನ್ನು ಇನ್ನೂ ವೆರಿಫೈ ಮಾಡಿ, ಈಗ ಹೊಸದಾಗಿ ಬಂದಾರೆ ಅವ್ರು ಇ ಡಬ್ಲ್ಯೂ ಅವರು. ಸೊ ಅವ್ರ ಜೋಡಿ ಅವ್ರನ್ನೆಲ್ಲ ಸೇರಿಕೊಂಡು ಎಲ್ಲರೂ ಸೇರಿ ಅದನ್ನೆಲ್ಲ
ಪರಿಶೀಲನೆ.
ನಂತರ ಅದಕ್ಕೆ ಹೆಕ್ಕಿ ತೆಗೆದು ಎಷ್ಟು ಸೈಟ್ ಅದಾವು, ಏನಾಯಿತು ಮತ್ತು ಎಷ್ಟು ಉಳಿತಾವೆ, ಅದಕ್ಕೆ ಏನು ಮಾಡ್ಬೋದು ಅಂತ ಪ್ರಸ್ತಾವನೆ ತೊಗೊಂಡು ಅದಕ್ಕೆ ಸ್ವಲ್ಪ ವಿಚಾರ ಮಾಡೋಗ್ತದೆ.
ಎಷ್ಟು ಎಷ್ಟು ದಿನ ಸೊ ಸೊ ಪರಿ ಈ ಎಲ್ಲ ಪರಿಹಾರಕ್ಕೆ ಎಷ್ಟು ದಿನ ಹಚ್ಬೋದು ಅಂದಾಜು?
ಆಲ್ರೆಡಿ ಈಗ ನಾವು ಹೇಳಿ ಒಂದು ಹದಿನೈದು ದಿನ ಆಯಿತು, ಇನ್ನೊಂದು ಒಂದು ತಿಂಗಳೊಳಗೆ ಮಾಡ್ತಾರೆ ಮೋಸ್ಟ್ಲಿ.
ಮತ್ತು ತಿಂಗಳು ಮಾಡಲಿಲ್ಲ, ಮತ್ತೆ ಅವ್ರು ಬಂದರು ಮತ್ತು ಅವ್ರು.
ಅದು ನೋಡೋಣ, ಒಂದು ತಿಂಗಳು ಮಾಡಲಿಲ್ಲ ಅಂತಂದ್ರೆ ನಮ್ಮ ಹೆಸರು ಹೇಳಿದ್ದೀನಿ, ಮಾಲ್ಯ ಇದ್ದಾರೆ, ಅವರು ನನಗಿಂತ ಇಲ್ಲಿ ಮೊದಲು ಕೆಲಸ ಮಾಡಿದವರು. ಸೊ ಎಲ್ಲ ಸೇರಿ ಸಾಲ್ವ್ ಮಾಡೋದಕ್ಕೆ ಒಂದು ಪ್ರಯತ್ನ ಮಾಡಿ ಸಾಲ್ವ್ ಮಾಡಿಕೊಡ್ತೀವಿ.